ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ರೈತನ ಮಿತ್ರ vlogs YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಸದಕ ಹಾಕಿ ಹದಿನೈದು ದಿನ ಆಯಿತು ಫ್ರೆಂಡ್ಸ. ಈಗ ಸದಕ್ಕೆ ಎಷ್ಟೆಷ್ಟಾಗೈತೆ ಅನ್ನೋದು ನೋಡ್ಕೊಂಬರೋಣ ಬನ್ನಿ. ನೋಡ್ಬೋದು ಫ್ರೆಂಡ್ಸ, ಇದು ಸದಕ್ಕೆ ನೋಡ್ರಿ, ಇದು ನೋಡ್ರಿ ಎಷ್ಟು ಗ್ಯಾಪ್ ಐತಿ ಅಂದ್ರೆ ಇದಕ್ಕೆ ಇದಕ್ಕೆ ಒಂದು ಪೂಟ್ ಗ್ಯಾಪ್ ಐತಿ ನೋಡ್ರಿ. ಇದಕ್ಕೆ ಒಂದು ಪೂಟ ಗ್ಯಾಪ್ನ್ಯಾಗ ಸದಕ ಹಾಕೈತ್ರಿ ನೋಡ್ರಿ. ಸದಕ್ಕೆ ಎಷ್ಟು ಚಂದ ಅದೈತಿ ನೋಡ್ರಿ, ಅಷ್ಟು ಬೀಜ ಎಲ್ಲ ಎಷ್ಟು ಚಂದ ಎದ್ದಿದೆ ನೋಡ್ರಿ. ನೋಡ್ಬೋದು ಫ್ರೆಂಡ್ಸ. ನೋಡ್ರಿ, ಎಲಿಗೆ ಅದು ಏನೂ ಇದಿಲ್ಲ, ಉತ್ತಮವಾಗಿ ಬೆಳವಣಿಗೆ ಆಗಿದೆ ನೋಡಿ. ನೋಡ್ಬೋದು ಫ್ರೆಂಡ್ಸ್, ಕಸ ಈಗ ಎಳತೈತ್ರಿ. ಹದಿನೈದು ದಿನ ಆದ್ಮೇಲೆ ಸದಕ್ಕೆ ನೋಡ್ರಿ ಹೆಂಗೆ ಕಾಣತೈತಿ. ಒಂದ ನೀರು ಹಾಸೈತ್ರಿ, ಇನ್ನೊಂದು ನೀರ ಬಿಡುನ್ರಿ ಇನ್ನು. ನೋಡ್ಬೋದು ರೈತರೇ, ಕಸ ಒಂದು ಸ್ವಲ್ಪ ಈಗ ಮುಡಾತ್ರಿ, ಇದಕ್ಕೆ ಕಸ ತೆಗೆದು ಬಿಡುನ್ರಿ. ನೋಡ್ಬೋದು ರೈತರೇ, ಸದಕ್ಕೆ ಈ ಬೋದ್ನ್ಯಾಂದ ಹೆಂಗೆ ಅದೈತಿ ನೋಡ್ರಿ, ಹಣ್ಣು ಬಂಡು ಆಗೈತದ. ನಡುವಿನ ನೋಡ್ರಿ ಎಷ್ಟು ಚಂದ ಅದೈತಿ ಅಂದ್ರೆ ನಡು ನೀರು ತಂಪ ಎಲ್ಲಕ್ಕೂ ಆಗ್ಬೇಕ್ರಿ. ನಡು ಓಡಿ ಹೋತಾರ ಪ್ರತಿ ನೀರು ಇದಾಕೈತ್ರಿ. ನೋಡ್ಬೋದು ರೈತರೇ, ನೋಡ್ರಿ ಸದಕ್ಕೆ. ಹಾಗೆ ಸದಕ್ಕೆ ನೋಡ್ರಿ ಒಂದೊಂದು ಚೂಟ್ ಚೂಟ್ ಆಗೈತಿ ನೋಡ್ರಿ. ಈಗ ಸದಕ್ಕೆ ನೋಡ್ಬೋದು ಒಂದೊಂದು ಚೂಟ್ ಆಗೈತಿ. ಈ ರೀತಿ ಕಚ್ ಬೀಳತೈತಿ ನೋಡ್ರಿ ಫ್ರೆಂಡ್ಸ್. ಇದು ಇದಕ್ಕೆ ಕಚ್ ಬೀಳಾಕತೈತ್ರಿ. ಇನ್ನು ಮುಂದೆ ಒಂದು ಗೊಬ್ಬರ ಒಯ್ಯೂನ್ರಿ ಇದಕ್ಕೆ. ಅಂದ್ರೆ ಇನ್ನೊಂದು ಹದಿನೈದು ದಿನ ಒಂದು ದೀಡ್ ತಿಂಗ್ಳದ ಆ ಥರ ಎರೆ ಉಗಿದು ಬಿಡ್ರಿ. ಯೂರಿಯಾ ಗೊಬ್ಬರವನ್ನು ಹಾಕೊಂಡ್ರಿ ಫ್ರೆಂಡ್ಸ. ನೋಡ್ಬೋದು ಈ ರೀತಿ ತೂತು ಬಿದ್ದೈತಿ ನೋಡ್ರಿ. ಇಲ್ಲಿ ತೂತು ಬಿತ್ತಾರ ಏನಾಕೈತ್ರಿ, ಇದು ಸದಕ ಆಗುದಿಲ್ರಿ. ಇಲ್ಲಿ ಇದು ಸದಕ ಜೊಳ್ಳಾಕೈತಿ ನೋಡ್ಬೋದು ಫ್ರೆಂಡ್ಸ್. ಪಟ್ಟಿ ಹೊಡೆದ್ರು ನಡಿತೈತ್ರಿ. ಇಲ್ಲಿ ನಡು ಏನೈತ್ಲ ರೀ, ಇಲ್ಲಿ ಪಟ್ಟಿ ಹೊಡೆದ್ರೆ ಕಸ ಎಲ್ಲ ಹೊಕ್ಕೈತ್ರಿ, ಮಣ್ಣ ಸೈಡ್ ಒತ್ತೈತ್ರಿ. ನೋಡ್ಬೋದು ರೈತರೇ, ಇನ್ನು ಎಳಾದೈತೆ ನೋಡ್ರಿ ಇದು ಸದಕ್ಕೆ. ಹಾಗೆ ಸದಕ್ಕೆ ನೋಡ್ಬೋದು ರೈತರೇ, ಇದು ಒಗ್ದಿದ್ದಷ್ಟು ಬೀಜ ಮಾತ್ರ ಎದೈತ್ರಿ. ಭಾಳ ಅತಿಶಯ ದಾಟು ಒಗಿಬಾರ್ದು ರೀ. ನೋಡ್ಬೋದು ಪಡ್ಲು ಹೊಡಿತೈತ್ರಿ. ಇನ್ನು ಇಲ್ಲೇ ಮಗ್ಲ ಪಡ್ಲ ಹೊಡಿತೈತ್ರಿ. ಸದಕ್ಕೆ ಬರ್ಬರ್ತಾ ಬರ್ಬರ್ತಾ ಫುಲ್ಲು ರಿಕ್ ಆಗೈತ್ರಿ. ಈಗ ಒಂದು ಸ್ವಲ್ಪ ಅಂಗ್ಲೈತ್ಲೆ ರೀ, ಇಷ್ಟ ಇರ್ಬೇಕ್ರಿ. ಅತಿಶಿ ಭಾಳ ದಾಟ ಆತು ಅಂದ್ರೆ ಏನಾಕೈತಿ ಅಂದ್ರೆ ಪಡ್ಲು ಹೊಡಿಯಂಗಿಲ್ಲ ರೀ, ಕಡಿಮೆ ಆಕೈತಿ ಪಡ್ಲು ಹೊಡಿದು. ಅದ ಈಗ ನೋಡ್ರಿ ಹೆಂಗೆ ಪಡ್ಲು ಹೊಡಿತೈತ್ರಿ ಬರ್ಬರ್ತಾ ಬರ್ಬರ್ತಾ ನೋಡ್ಬೋದು. ಹಾಗೆ ಇಲ್ಲಿ ಗೋಧಿನೂ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ. ಗೋಧಿ ಹಾಕಿ ಈಗ ಹತ್ತು ದಿನ ಆತ್ರಿ. ಗೋಧಿ ಹಾಕಿ ಹತ್ತು ದಿನ ಆತು ನೋಡ್ಬೋದು. ಗೋಧಿ ಯಾವ ರೀತಿ ಎದ್ದಿದೆ ನೋಡಿ ಫ್ರೆಂಡ್ಸ್. ಇದು ಎಳಾತೈತ್ರಿ ಈ ಗೋಧಿ ನೋಡ್ಬೋದು. ಗೋಧಿನೂ ಹಂಗೆ ಮೀಡಿಯಮ್ ಮುಗಿದೇವ್ರಿ, ಹಂಗೇನು ಭಾಳ ದಟ್ಟ ಹೋಗುದಿಲ್ಲ. ಹಳದಿ ಆಗತೈತಿ ನೋಡ್ರಿ ಗೋಧಿ ಇಲ್ಲಿ ಬಡ್ಡ್ಯಾಗ. ಹಳದಿ ಯಾಕೆ ಆಕೈತಿ ಅಂದ್ರೆ ತಂಪು ಹೆಚ್ಚಾಗೈತ್ರಿ, ತಂಪ ಹೆಚ್ಚಾಗೈತ್ರಿ ಫ್ರೆಂಡ್ಸ್. ಇದಕ್ಕೆ ಹಳದಿ ಆಗತ್ರಿ ನೋಡ್ಬೋದು, ಹಳದಿ ಆಗತ್ರಿ. ಇನ್ನು ಎಳಾತೈತ್ರಿ ಸದಕ್ಕೆ ಗೋಧಿ. ಇನ್ನು ಗೋಧಿ ಎಳೋದ್ರೊಳಗೆ ಐತ್ರಿ.
ನಾ ಹೇಳ್ತೈತ್ರಿ. ಅದ ಇಲ್ಲಿ ನೀರು ಹತ್ತಿಲ್ಲ ನೋಡ್ರಿ, ಇಲ್ಲಿ ಇಲ್ಲಿ ನೀರು ಹತ್ತಿಲ್ಲ ರೀ. ತಮ್ ತೌಂಡ್ ಜಗ್ತದೈತಿ ನಾವೆಲ್ಲ ಕರೆ, ಅದ ಇಲ್ಲಿ ತೌಂಡ್ ಜಗ್ಗಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಗೋಧಿನೇ ಇದ್ದಿಲ್ಲ ರೀ. ಇಲ್ಲಿ ಎಷ್ಟು ಸಣ್ಣ ಐತಿ, ಈಟ ಬೆಳವಣಿಗೆ ಕಡಿಮೆ ರೀ. ಅದ ನೋಡ್ರಿ ಇಲ್ಲಿ ನೀರು ಹರಿದಿದ್ದು ಯಾವ ರೀತಿ ಅಂದ್ರೆ ತೌಂಡ್ ಜಗದೈತಿ ಅಂತೇಳಿ ನಾವು ಬಿಡಬಾರ್ದು ರೀ. ಎಲ್ಲ ಒಟ್ಟು ತುಂಬ ನೀರು ಹೋಗಂಗೆ ಮಾಡ್ಬೇಕು ರೀ. ಅದ ನೋಡ್ರಿ ಇಲ್ಲಿ ನೀರು ಬಡ್ಡ್ಯಾಗ ಹಸಿ ಐತ್ರಿ ಕರೆ, ಇಲ್ಲೇ ಕಾಳು ಇದ್ದಿಲ್ಲ ರೀ. ಅದ ಫುಲ್ಲು ತುಂಬ ನೀರು ಹೋತಾರ ಏನಾಕೈತಿ ಅಂದ್ರೆ ಪೂರಾ ಅಷ್ಟು ಚಂದಂಗೆ ಹೇಳ್ತೈತಿ ರೀ ಗೋಧಿ. ಹೇಳ್ಬೇಕಾರ ನೋಡ್ರಿ ಗೋಧಿ ಯಾವ ರೀತಿ ಹೇಳತೈತ್ರಿ. ಇದು ಹಳದಿ ಆಗತೈತಿ, ಇದಕ್ಕೆ ನೀರು ಬಿಡಬಾರ್ದು ರೀ. ಹಳದಿ ಆಕೈತರ ನೀರು ಬಿಡೋದು ಬ್ಯಾಡ. ಈಗನ ಹಸಿ ಫುಲ್ ಐತ್ರಿ, ನೋಡ್ಬೋದು ರೈತರೇ. ಹಾಗೆ ಇನ್ನೂ ಯಾರು ನಮ್ಮ ರೈತನ ಮಿತ್ರ vlogs ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ಹಾಗೆ ಚಾನಲ್ ಕೂಡ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನು ಕ್ಲಿಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ.